Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಕ್ಕಟ್ಟಾದ ಬಾಗಿಲಿನಿಂದಲೇ ಒಳಗೆ ಹೋಗಲು ಪ್ರಯತ್ನ ಪಡಿ. ಇಂದಿನ ವಾಚನಗಳು ನಾವು ವಿಶ್ವಾಸವನ್ನು ಕಾಪಾಡುತ್ತಾ ಪವಿತ್ರಾತ್ಮರ ಅನ್ಯೋನ್ಯತೆಯಲ್ಲಿ ದೇವರ ವಾಕ್ಯಗಳನ್ನು ಧ್ಯಾನಿಸಿ ವಿಧೇಯತೆಯಲ್ಲಿ ಪರಿಶುದ್ಧತೆಯಲ್ಲಿ ಜೀವಿಸಲು ನಮ್ಮೆಲ್ಲರನ್ನು ಎಚ್ಚರಿಸುತ್ತವೆ. ಒಬ್ಬನು ಯೇಸುಸ್ವಾಮಿಯ ಬಳಿಗೆ ಬಂದು, ಸ್ವಾಮಿ, ಜೀವೋದ್ಧಾರ ಹೊಂದುವವರು ಕೆಲವರು ಮಾತ್ರವೋ ಎಂದು ವಿಚಾರಿಸಿದನು. ಆಗ ಯೇಸು, ಇಕ್ಕಟ್ಟಾದ ಬಾಗಿಲಿನಿಂದಲೇ ಒಳ ಹೋಗಲು ಸರ್ವ ಪ್ರಯತ್ನ ಪಡಿ, ಏಕೆಂದರೆ ಅನೇಕರು ಒಳಕ್ಕೆ ಹೋಗಲು ಖಂಡಿತವಾಗಿ ಪ್ರಯತ್ನಿಸುವರು, ಅದು ಅವರಿಂದಾಗದು. ಮನೆಯ ಯಜಮಾನನು ಎದ್ದು ಬಾಗಿಲನ್ನು ಮುಚ್ಚಿದ ಮೇಲೆ ನೀವು ಹೊರಗಡೆ ನಿಲ್ಲಬೇಕಾಗುವುದು. ಬಾಗಿಲನ್ನು ತಟ್ಟುತ್ತಾ, ಸ್ವಾಮಿ, ನಮಗೆ ಬಾಗಿಲು ತೆರೆಯಿರಿ ಎಂದು ನೀವು ಕೇಳಿದಾಗ ಅವನು ಉತ್ತರವಾಗಿ, ನೀವು ಎಲ್ಲಿಯವರೋ ಎಂದು ನಾನು ಅರಿಯೆ ಎನ್ನುವನು. ಪ್ರಿಯರೇ, ಇಲ್ಲಿ ಇಕ್ಕಟ್ಟಾದ ಬಾಗಿಲಿನಿಂದ ಒಳಗೆ ಹೋಗೋದಂತೇಳಿದರೆ, ಯೇಸು ಕ್ರಿಸ್ತರನ್ನು, ದೇವರ ಪುತ್ರನಾದ ಯೇಸು ಕ್ರಿಸ್ತರು ನರನಾಗಿ ಧರೆಗೆ ಬಂದರು, ಅವರನ್ನು ನಾವು ನಮ್ಮ ಸ್ವಂತ ರಕ್ಷಕನಾಗಿ, ಉದ್ಧಾರಕನಾಗಿ ಸ್ವೀಕಾರ ಮಾಡೋದಾಗಿದೆ. ನಮ್ಮನ್ನು ಪಾಪ ಶಾಪದಿಂದ ಬಿಡುಗಡೆ ಮಾಡಲು ಶಿಲುಬೆಯ ಮರಣವನ್ನು ಅವರು ಅಪ್ಪಿದ್ರು. ಮೂರನೇ ದಿನ ಅವರು ಪುನರುತ್ಥಾನರಾದರು. ಅವರು ಮರಳಿ ಬರುತ್ತಾರೆ. ಅವರಲ್ಲಿ ವಿಶ್ವಾಸ ಇಟ್ಟವರಿಗೆ ಅವರು ನಿತ್ಯ ಜೀವ ಕೊಡುವರು ಎಂಬ ನೈಜ ವಿಶ್ವಾಸದಲ್ಲಿ ಜೀವಿಸೋದಾಗಿದೆ. ಇಂದು ಅನೇಕರು ಜೀವೋದ್ಧಾರ ನಮಗೂ ಬೇಕು ಎಂದು ಆಸೆ ಪಡ್ತಾರೆ. ಆದರೆ ಅವರು ಇಕ್ಕಟ್ಟಾದ ಬಾಗಿಲು ಅಂದರೆ ಪ್ರಭು ಯೇಸು ಕ್ರಿಸ್ತರಲ್ಲಿ ಅವರು ವಿಶ್ವಾಸ ಇಟ್ಟಿಲ್ಲ. ದೇವರು ನಮ್ಮನ್ನು ಅವರ ಅಪಾರ ಕೃಪೆಯಿಂದ ಪಾಪಗಳನ್ನು ಕ್ಷಮಿಸಿ ವಿಮೋಚಿಸಿದ್ದಾರೆ. ಯೇಸು ಕ್ರಿಸ್ತರೇ ನಮ್ಮ ಉದ್ಧಾರಕ ಎಂಬ ನಂಬಿಕೆ ಅವರಿಗಿಲ್ಲ. ತಮ್ಮ ಸ್ವಂತ ಶಕ್ತಿಯಿಂದ, ಪುಣ್ಯ ಕಾರ್ಯಗಳಿಂದ, ತಾವು ಮಾಡುವ ಸೇವೆಯಿಂದ ಈ ಉದ್ಧಾರ, ಈ ಜೀವೋದ್ಧಾರ ಪಡೆಯುತ್ತೇವೆ ಎಂಬ ತಪ್ಪಾದ ವಿಶ್ವಾಸದಲ್ಲಿ, ನಿರೀಕ್ಷೆಯಲ್ಲಿ ಹಲವರು ಮುಂದೆ ಹೋಗ್ತಾ ಇದ್ದಾರೆ. ಇನ್ನು ಕೆಲವರು ನಮಗೆ ಯೇಸುನೂ ಬೇಕು, ಲೋಕನೂ ಬೇಕು ಎಂದು ಯೇಸು ನಾಮ ಜಪಿಸಿ ಹಣದ ವ್ಯಾಮೋಹಕ್ಕೆ ಲೋಕವನ್ನು ಪ್ರೀತಿ ಮಾಡುತ್ತಾ ಬದುಕುವವರಿದ್ದಾರೆ. ಯೇಸು ಕ್ರಿಸ್ತರು ಬೋಧಿಸಿದಂತೆ ನಾವು ಇಬ್ಬರು ಯಜಮಾನರ ಸೇವೆ ಮಾಡಲು ಸಾಧ್ಯವಿಲ್ಲ. ಅಂತಿಮ ದಿನ, ಆ ಸಂಪೂರ್ಣ ಜೀವೋದ್ಧಾರ ಹೊಂದುವ ದಿನ, ಆ ಯಜಮಾನನು ಬಾಗಿಲು ಮುಚ್ಚಿ, ನಾನಿನ್ನನ್ನು ಅರಿಯೆ, ಅಕ್ರಮಿಗಳೇ, ನನ್ನಿಂದ ತೊಲಗಿರಿ ಎಂದು ಹೇಳುವರು. ಹೌದು ಪ್ರಿಯರೇ, ಆದ್ದರಿಂದ ಈ ಉತ್ಕೃಷ್ಟ ಜೀವೋದ್ಧಾರ ನಾವು ನಿರ್ಲಕ್ಷ್ಯ ಮಾಡುವುದು ಅಥವಾ ಕಡೆಗಣಿಸುವುದು ಖಂಡಿತ ಶಿಕ್ಷೆಗೆ ಗುರಿಯಾಗ್ತೇವೆ ಅಂತ ದೇವರ ವಾಕ್ಯ ಹೇಳುತ್ತೆ. ಯೇಸು ಕ್ರಿಸ್ತರನ್ನು, ಅವರ ಬೋಧನೆಯನ್ನು ನಾವು ಇವತ್ತು ಹಿಂಬಾಲಿಸುವವರು, ಅದನ್ನು ಜೀವಿಸುವವರಾಗಬೇಕು. ಅದೇ ಇಕ್ಕಟ್ಟಾದ ಬಾಗಿಲಲ್ಲಿ ಪ್ರವೇಶಿಸೋದಾಗಿದೆ. ಆಮೇನ್. Praise the Lord.